ಉದ್ದೇಶ ಏನಪ್ಪಾ ಅಂತ ಹೇಳಿದ್ರ, ಶಾಂತಿ ರೀತಿ ಸಮಾನತೆ ಅನ್ನಂತ ಒಂದು ಚಿತ್ತಾಪುರ ತಾಲೂಕ, ಚಿತ್ತಾಪುರ ಕ್ಷೇತ್ರ, ಅಲ್ಲಿ ವಿಷಾಕಾರ ಬೀಜವನ್ನು ಬಿತ್ತಲಕ್ಕೆ RSS ದವರು ಬರ್ತಾ ಇದ್ದಾರೆ. ಈ RSS ದವರು ವಿಷಕಾರಿ ಬೀಜ ಜಾತಿ ಜಾತಿ ಮಧ್ಯದಾಗ ಅನ್ಕರೆ ಡಿವೈಡ್ ಮಾಡಿ ಜಗಳ ಹಚ್ಚುವಂತ ಕೆಲಸ RSS ಇದೆ. ಆ RSS ಕೆಲಸ ಈ ತರ ಇದೆ. ಅವ್ರದ್ದು ನಂಬ್ಯಾಡ್ರಿ. ಚಿತ್ತಾಪುರ ಜನರು ಶಾಂತಿ ಪ್ರಿಯರು. ಶರಣ ಬಸಪ್ಪ ಖಾಜಾ ಬಂದೇ ನವಾಜ್ ಅನ್ನಂತ ವಿಚಾರ ಇಟ್ಟುಕೊಂಡು ಈ ಕಲಬುರಗಿ ಜಿಲ್ಲೆಯಲ್ಲಿ ಶಾಂತಿ ರೀತಿಯಿಂದ ನಾವು ಬದುಕ ಜನಗಳು, ನಮಗೆ ವಿಷ ಬೀಜವನ್ನು ಬಿತ್ತಲಕ್ಕೆ RSS ಬರ್ತಾ ಇದೆ. ಅವರ ಮಾತಿಗೆ ಅವ್ರ ಕಿವಿ ಕೊಡಬೇಡ್ರಿ ಅನ್ನೋಂಥದ್ದು ಒಂದು ಸಂದೇಶ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ನಾವು ಚಿತ್ತಾಪುರಕ್ಕೆ ಹೋಗ್ತಾ ಇದ್ದೀವಿ.
ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ.
ಅವರು ಏನ್ ಮಾಡ್ಲತ್ತಾರ RSS ಬಗ್ಗೆ ಎತ್ತಿ ಅವ್ರದ್ದು ಏನೇನದ ಎಲ್ಲಾ ಡೀಟೇಲ್ಸ್ ಪ್ರಿಯಾಂಕ್ ಖರ್ಗೆ ಅವರು ಜನರಿಗೆ ತೋರಿಸಿ, ಜನರಿಗೆ ಇವತ್ತಿನ ದಿವಸ ಇವರು ಕೆಲಸ ಏನದ ಅನ್ನೋಂಥ ತೋರಿಸ್ಲತ್ತಾರ. ಅದಕ್ಕೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ತಡಿಬೇಕು, ನಮ್ ಬಗ್ಗೆ ಮಾತಾಡಬಾರ್ದು ಅನ್ನೋಂಥ ವಿಚಾರ ಇಟ್ಟುಕೊಂಡು ಅವ್ರೇನ್ ಇವತ್ತು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಚಿತ್ತಾಪುರ ಕ್ಷೇತ್ರದಾಗ. ಅದಕ್ಕೆ ನಾವೇನದ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಕೂಡ ನಾವು ಇಡೀ ರಾಜ್ಯದಾಗ ಎಲ್ಲಾ ಜನರು, ಎಲ್ಲಾ ಜಾತಿ ಜನರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಇದ್ದೀವಿ ಅನ್ನೋಂಥ ಒಂದು ವಿಚಾರ ನಾವು ಮುಟ್ಟಿಸ್ಬೇಕಾಗ್ಯದ ಅನ್ನೋ ಆಗ್ಯದ. ಅದಕ್ಕಾಗಿ ನಾವು 2ನೇ ತಾರೀಕು ನಾವು ಚಿತ್ತಾಪುರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಛಲವಾದಿ ಸಂಘ.
ನಾವು ಪದ ಸಂಚಲನ ನಮ್ಮ ನಡಿಗೆ ನಾವು ಎಲ್ಲಿನೂ ಮಾಡ್ತೀವಿ, ಗುಲ್ಬರ್ಗದಲ್ಲಿ ಮಾಡೀವಿ, ಬೀದರ ಜಿಲ್ಲೆ ಎಲ್ಲ ತಲ್ಲಿ ಮಾಡ್ತೀವಿ.
ನಿಮ್ಮ ನಡಿಗೆ.
ನಾವು ವರ್ಷನ್ಯಾಗ 4-5 ಕಾರ್ಯಕ್ರಮ ಮಾಡ್ತೀವಿ. ನಾವು ಮಾಡ್ಕೋತ ಬಂದೀವಿ. ಯಾವುದೇ ಒಂದು ಸಂವಿಧಾನಕ್ಕೆ ಧಕ್ಕೆ ಆದರೂ ನಾವೇ ದನಿ ಎತ್ತೀವಿ. ಸಂವಿಧಾನ ಅಡಿಯಲ್ಲಿ ದೇಶದಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರೆ. ಆದ್ರೆ ಸಂವಿಧಾನ ಅಪಾಯಕಾರಿ ಹೇಳಿಕೆ ಯಾರಾದ್ರೂ ಕೊಟ್ರ ಅವ್ರಿಗೆ ದನಿ ಕೊಡೋರು ನಾವೇ, ಅವ್ರಿಗೆ ವಿರೋಧಿಸೋರು ನಾವೇ. ನಮ್ಮದೇನು ಪಾದಯಾತ್ರೆ ಮುಖಾಂತರ ನಾವು ಬೀದಿ ಜಾನಪದ ಗೀತೆಗಳು, ಹೋರಾಟ ಗೀತೆಗಳು, ಜೈಕಾರ ಹಾಕೋತ ಜನರಿಗೆ ಏನದಲ್ಲ ಶಾಂತಿ ರೀತಿಯಲ್ಲಿಂದ ನಾವು ತಿಳುವಳಿಕೆ, ವಿಚಾರವಂತರು, ಭಾಷಣ ಮಾಡೋರು, ವಿಶೇಷ ಭಾಷಣಕಾರರು ಇವ್ರು ಯಾರು ಬರ್ತಾರ ಅವ್ರಿಗೆ ತಗೊಂಡು ಜನರಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಹೋಗುವಂತ ಇಂಥ ಕಾರ್ಯಕ್ರಮ ಹಾಕೊಂಡಿವಿ.
ಸಿವಿಲ್ ಡ್ರೆಸ್ ಮೇಲೆ ಇರ್ತಾರ ಅಥವಾ ಏನ್ ಡ್ರೆಸ್ ಅದು
ನಮ್ದು ಯಾವ ಕೋಡ್ ಇಲ್ಲ. ನಾವು ಹುಟ್ಟಿದ ಡ್ರೆಸ್ ನಮ್ಮದು, ಅದೇ ಕೋಡ ನಮ್ದು. ಇದು ಒಂದು ಜೆಂಡ, ಏನು ಇದೊಂದು ಶಾಲ.
ಎಷ್ಟು ಜನ ಸೇರ್ಬೋದು ಸರ್?
1000ರಿಂದ 1500ವರೆಗೂ ಜನರು ಸೇರಸಂತ ನಾವು ನಮ್ಮ ಛಲವಾದಿ ಸಂಘಲಿಂದ ನಾವು ಮಾಡ್ತಾ ಇದ್ದೀವಿ.
ಈಗ
ಯಾವ್ದು ಹೇಳಿದ್ರೆ ಸರ್, ಅದು ನಿನ್ನ ಅವರು ನಿನ್ನ ಅದೇ ನೀವೇನ್ ಕಲಬುರಗಿ ಬಂದ್ ಕರೆ 2 ತಾರೀಕು ಕೊಡ್ಬೇಕಂತೇಳಿ ಏನ್ ಹೇಳತ್ತಾ ಇದಾರಲ್ಲ, ಅದು ಒಂದು ಸಂವಿಧಾನ ರಕ್ಷಣೆ ಸಮಿತಿ ಅಂತೇಳಿ ಒಂದು ಸಮಿತಿ ಮಾಡ್ಕೊಂಡಿದ್ದಾರೆ. ಅದ್ರಾಗ ಎಲ್ಲರೂ ಎಲ್ಲ ಸಮಾಜದವ್ರು ಇದ್ದಾರೆ. ಸೆಕ್ಯುಲರ್ ಸಂವಿಧಾನ ರಕ್ಷಣೆ ಸಮಿತಿ ಅದ ಅದು.
ಬಾಬಾ ಬಾಬಾ ಸಾಹೇಬ್ ವಿಚಾರಧಾರೆ ಎಲ್ಲರೂ ಬರ್ತಾರೆ.
ಅವರೆಲ್ಲರೂ ಅನ್ಕರೆ ಏನದ ಆ ದಿನ ಮಾಡ್ತೇನೆ ಅಂದಾರ. ಮತ್ತ ಆ ದಿನ ಅವ್ರ ಕಾರ್ಯಕ್ರಮ ಮಾಡ್ತೀರಂತಂದ್ರೆ ಅವ್ರೇನು ಸಪೋರ್ಟ್ ಕೊಡ್ತೀವಿ. ಅಲ್ಲಿ ಅವ್ರು ಮಾಡಲ್ಯಾಕ ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಹಕ್ಕಿದೆ. ಯಾರು ಹೋರಾಟ ಮಾಡ್ರಿ, ಯಾರು ಮಾತಾಡೋದು ಹಕ್ಕಿದೆ.
ನೋಡ್ರಿ, RSS ಈಗ ನಿಮ್ಗೆ ಹೇಳ್ತೀವಿ ನಾವು ಯಾವುದೇ ಒಂದು ರೋಡ್ ಮೇಲೆ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾವು ಪರ್ಮಿಷನ್ ತಗೋತೀವಿ. RSS ಇಲ್ಲಿವರೆಗೂ ಪರ್ಮಿಷನ್ ಯಾರಿಗೆ ಬಲ್ ತಗೊಂಡದ? ಅವ್ರ ಪರ್ಮಿಷನ್ ಯಾಕೆ ತಗೊಂಡಿಲ್ಲ? ಅವ್ರ ರಿಜಿಸ್ಟರ್ ಯಾಕೆ ಮಾಡ್ಕೊಂಡಿಲ್ಲ? ಆ RSS ಅಲ್ಲಿ ಏನ ದೇಶದ್ರೋಹಿ ಚಟುವಟಿಕೆಗಳನ್ನು ಮಾಡ್ತಾರ, ಅದಕ್ಕಾಗಿ ಅವರು ರಿಜಿಸ್ಟರ್ ಮಾಡಿಲ್ಲ. ರಿಜಿಸ್ಟರ್ ಮಾಡಿದ್ರೆ ಅಥಾರಿಟಿ ಆಗ್ತದ. ಈ ರಿಜಿಸ್ಟರ್ಗೆ ಅಧ್ಯಕ್ಷರು ಯಾರು, ಇವ್ರು ಯಾರು, ಉಪಾಧ್ಯಕ್ಷ ಯಾರು, ಸೆಕ್ರೆಟರಿ ಯಾರು ಅನ್ನೋಂಥದ್ದು ಇರ್ತದ.
ಫಾರಿನ್ ಫಂಡ್ ಬಂದದ್ದು ಅಕೌಂಟ್ ತೋರಿಸ್ಬೇಕಾಗ್ತದೆ.
ಅವ್ರ ಬಲ್ಲಿ ಏನದ, ಇವು ಯಾವೂ ಇಲ್ಲ. ಅವರು ಚಲೋ ಚಲೋ ಬಿಲ್ಡಿಂಗ್ ಕಟ್ಟಿ ಆಫೀಸ್ ಮಾಡಿ ಡ್ರೆಸ್ ಕೋಡ್ ಹಾಕೊಂಡಿ ಇಷ್ಟೆಲ್ಲ ಖರ್ಚು ಮಾಡ್ತಾರ. ಅವ್ರಿಗೆ ಇಷ್ಟೆಲ್ಲ ದುಡ್ಡು ಎಲ್ಲಿಗೆ ಹೊಂಟದ?
ಒಂದ್ ವೇಳೆ ರಿಜಿಸ್ಟರ್ ಮಾಡಿದ್ರೆ
ಇಷ್ಟೆಲ್ಲ ದುಡ್ಡು ಅವ್ರಿಗೆ ಯಾರು ಕೊಡ್ಲತ್ತಾರ? ಅವ್ರದ್ದು ಏನ್ ಬಿಸ್ನೆಸ್ ಅದ?
ಲೆಕ್ಕ ತೋರಿಸ್ಬೇಕಾಗ್ತದೆ.
ಅವರು ಯಾವಾಗನು ಏನ್ ಮಾಡ್ಯಾರಪ್ಪ ಅಂದ್ರ ಯಾವಾಗನು ಒಳ್ಳೆ ಕೆಲಸ ಮಾಡಿಲ್ಲ. ಅವ್ರ ವಿಚಾರ ಏನದಪ್ಪ ಅಂದ್ರ ಯುವಕರ ತಲೆಗೆ ಬ್ರೈನಿಗೆ ಬ್ಯಾರೆ ವಿಚಾರವನ್ನು ತುಂಬಿ ಅವ್ರ ಏನದಲ್ಲ ವಿಷ ಬೀಜ ತುಂಬಾ ಕೆಲಸ ಮಾಡೋದು, ದೇಶದ್ರೋಹಿ ಕೆಲಸವನ್ನು ಮಾಡೋದು, ಮಾಡಂತ ಕೆಲಸ ಇವತ್ತು RSS ದವ್ರು ಮಾಡ್ತಾ ಇದಾರೆ. ಅದಕ್ಕೆ RSS ದವ್ರಿಗೆ ರಿಜಿಸ್ಟರ್ ಡಾಕ್ಯುಮೆಂಟ್ ಇಲ್ಲ, ಅವ್ರಿಗೆ ಪರ್ಮಿಷನ್ ಕೊಡಬೇಡ್ರಿ. ನಮ್ದು ರಿಜಿಸ್ಟರ್ ಡಾಕ್ಯುಮೆಂಟ್ ಇದೆ, ನಮ್ಮ ರಿಜಿಸ್ಟರ್ ಡಾಕ್ಯುಮೆಂಟ್ ಇದ್ದಿದ್ದಕ್ಕಾಗಿ ನಮಗ್ ಪರ್ಮಿಷನ್ ಕೊಡ್ರಿ ಅಂತೇಳಿ ತಮ್ಮ ಮುಖಾಂತರ ನಾವು DC ಅವರಿಗೆ ಮನವಿ ಮಾಡ್ತೀವಿ.